ಶಾಲೆಯ ಮಕ್ಕಳಿಗೆ ಆಸರೆಗಾಗಿ ಹೋರಾಟ ಮಾಡಿದ ಶಿಕ್ಷಕನನ್ನು ಅಮಾನತು ಮಾಡಿದ ಶಿಕ್ಷಣ ಇಲಾಖೆ. ಹೌದು, ರಾಯಬಾಗ್ ತಾಲೂಕಿನ ನಿಡಗುಂದಿ ಅಂಬೇಡ್ಕರ್ ನಗರದ ಹೆಚ್ಚಿನ ಕೊಠಡಿಗಳ ನಿರ್ಮಾಣಕ್ಕಾಗಿ ಕಳೆದ ನಾಲ್ಕು ವರ್ಷಗಳಿಂದ ಶಿಕ್ಷಣ ಇಲಾಖೆಗೆ ಮನವಿ ಮಾಡಿಕೊಂಡು ಬಂದಿದ್ದ ಮುಖ್ಯ ಶಿಕ್ಷಕ ವೀರಣ್ಣ ಮಡಿವಾಳರ್. ಜೂನ್ನಲ್ಲಿ ಶಾಲೆಗಳು ಪ್ರಾರಂಭ, ಮಳೆ ಕೂಡ ಬರುತ್ತೆ. ಅಂಬೇಡ್ಕರ್ ನಗರ ಶಾಲೆಗೆ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿದ್ದು, ಕೊಠಡಿಗಳ ಕೊರತೆ ಹಿನ್ನೆಲೆ ದಿನಾಂಕ ಇಪ್ಪತ್ತೇಳು ಮೇರಂದು ಮುಖ್ಯ ಶಿಕ್ಷಕ ವೀರಣ್ಣ ಮಡಿವಾಳರ್ ರಾಯಬಾಗ ಶಿಕ್ಷಣಾಧಿಕಾರಿಗಳ ಕಚೇರಿವರೆಗೂ ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಿದ್ದು, ಸುದ್ದಿ ಮಾಧ್ಯಮಗಳಲ್ಲಿ ಕೂಡ ಪ್ರಸಾರವಾಗಿತ್ತು. ಈ ಎಲ್ಲ ಬೆಳವಣಿಗೆ ಕಂಡು ರಾಯಬಾಗ ಶಿಕ್ಷಣಾಧಿಕಾರಿಗಳು ಮುಖ್ಯ ಶಿಕ್ಷಕ ವೀರಣ್ಣ ಮಡಿವಾಳರ್ ಅವರನ್ನು ಅಮಾನತು ಮಾಡಿದ್ದಾರೆ. ಶಾಲೆ ಹಾಗೂ ಶಾಲೆಯ ಮಕ್ಕಳಿಗೆ ಆಸರೆಗಾಗಿ ಹೋರಾಟ ಮಾಡಿದ ಶಿಕ್ಷಕನಿಗೆ ಅಮಾನತು ಆದೇಶ ಮಾಡಿದ್ದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗುತ್ತಿದೆ.
ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆ ಮತ್ತು ಮಾಧ್ಯಮ ಮಿತ್ರರೇ, ಎರಡ್ ಸಾವಿರದ ಹದಿನಾರರಲ್ಲಿ ನಾನು ಅಂಬೇಡ್ಕರ್ ನಗರ ನಿಡಗುಂದಿ ಶಾಲೆಗೆ ಬಂದೆ. ಬಂದಾಗ ಅದರ ಬಗ್ಗೆ ಇಡೀ ಎಲ್ಲ ಕಥೆನೂ ಈಗ ಯೂಟ್ಯೂಬಲ್ಲಿ ಇದೆ, ಒಂದು ಡಾಕ್ಯುಮೆಂಟ್ರಿ ಇದೆ. ಅಲ್ಲಿ ಪರಿಸ್ಥಿತಿ ಬಹಳ ಕಷ್ಟಕರವಾಗಿತ್ತು. ಮಕ್ಕಳ ಸಂಖ್ಯೆ ಎಪ್ಪತ್ತು ಎಪ್ಪತ್ತೈದು ಇತ್ತು. ಇವತ್ತು ಕಳೆದ ಒಂಬತ್ತು ವರ್ಷ ಇಡೀ ಊರಿನ ಹಿರಿಯರ, ಶಿಕ್ಷಕರ ಮತ್ತು ಪಾಲಕರ, ಪೋಷಕರ ಎಲ್ಲರ ಸಹಕಾರದಿಂದ ಮಾನ್ಯ ಪಿ ರಾಜೀವ್ ಸಾಹೇಬ್ರನ್ನ ನಾವು ನೆನೆಸ್ಕೋಬೇಕು. ಅವರ ಸಹಾಯದಿಂದ ಒಟ್ಟು ಹತ್ತು ಗುಂಟೆ ಜಮೀನನ್ನ ಸರ್ಕಾರದ ಹೆಸರಿಗೆ ನಾವು ತೆಗೆದುಕೊಂಡ್ವಿ. ಎಲ್ಲರೂ ಸರ್ಕಾರಿ ಜಮೀನನ್ನ ಕಬಳಿಸೋರು ಇರ್ತಾರ, ನಾವು ಎಲ್ಲರೂ ಸೇರಿ ಪರಿಶ್ರಮದಿಂದ ನಮ್ಮ ಶಾಲೆ ದೊಡ್ಡದಾಯ್ತು, ಮಕ್ಕಳ ಸಂಖ್ಯೆ ಹೆಚ್ಚಾಯ್ತು ಅಂತೇಳಿ ನಾವು ಸರ್ಕಾರದ ಹೆಸರಿಗೆ, ಮಾನ್ಯ ರಾಜ್ಯಪಾಲರ ಹೆಸರಿಗೆ ಹತ್ತು ಗುಂಟೆ ಜಮೀನನ್ನ ಖರೀದಿ ಮಾಡಿದ್ದೀವಿ. ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ದಾನಿಗಳು ಸಹಾಯ ಮಾಡಿದ್ದಾರೆ, ಖರೀದಿ ಮಾಡಿದ್ವಿ. ಇಷ್ಟೆಲ್ಲ ಮಾಡಿರುವಂತ ನಮಗೆ ಇಲಾಖೆ ಏನ್ ಮಾಡ್ತು, ಸರ್ಕಾರ ಏನ್ ಮಾಡ್ತು, ಬೆಂಬಲ ಕೊಡಬೇಕಾಗಿತ್ತು. ಮಾನಿಗಳ, ಶಿಕ್ಷಣ ಪ್ರೇಮಿಗಳ, ಊರಿನ ಹಿರಿಯರ ಎಲ್ಲರ ವಿಶ್ವಾಸ ತೆಗೆದುಕೊಂಡು, ಹಳೆಯ ವಿದ್ಯಾರ್ಥಿ ಸಂಘದ ವಿಶ್ವಾಸ ತೆಗೆದುಕೊಂಡು ಎಲ್ಲರೂ ಕಲ್ಲು ಮಣ್ಣು ಹೊತ್ತು ಒಂದು ಮಾದರಿ ಶಾಲೆಯನ್ನ, ಒಂದು ಕನಸಿನ ಶಾಲೆಯನ್ನಾಗಿ ರೂಪಿಸಿದ್ವಿ ನಾವು. ಈ ಒಂಬತ್ತು ವರ್ಷಗಳಲ್ಲಿ ಹಲವಾರು ಬಾರಿ ನಾನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಈಗ ಇದ್ದಂಥವ್ರು, ಹಿಂದಿದ್ದಂಥವ್ರು, ಅದಕ್ಕಿಂತ ಮುಂಚೆ ಇದ್ದಂಥವ್ರು ಎಲ್ಲರಿಗೂ ಕೂಡ ಗಮನಕ್ಕೆ ತಂದಿದ್ದೀನಿ. ದಯಮಾಡಿ ನಮ್ದು ಅಂಬೇಡ್ಕರ್ ನಗರ ಸರ್, ನಮ್ದು ಬಡವರ ಮಕ್ಕಳಿರ್ತಾರೆ, ಸಾಮಾಜಿಕವಾಗಿ ಆರ್ಥಿಕವಾಗಿ
ಈಗ ಎರಡು ಕೊಡ್ತೇವೆ ಸರ್, ಈಗ ಎರಡು ಕೊಠಡಿ ಎರಡು ಹತ್ತಿರ.
ಅದ್ರ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ರೀ.
ಹಿಂದುಳಿದಿರತಕ್ಕಂಥ ಮಕ್ಕಳಿರ್ತಾರೆ.
ಸಾಹೇಬ್ರು ಏನೋ ನಿಮ್ಮ ಗಮನಕ್ಕೆ ತೊಗೊಂಬಂದಾರಂತ ಅವ್ರ ಮೀಟಿಂಗ್ನಾಗ.
ತಪ್ಪು ಹೇಳಬೇಡ್ರಿ ಸರ್.
ನಿನ್ನೆ ಮೀಟಿಂಗ್.
ಅಲ್ಲ, ಒಂಬತ್ತು ವರ್ಷದಿಂದ ಪ್ರಯತ್ನ ಪಟ್ಟಿದ್ದೀನಿ, ಒಂಬತ್ತು ವರ್ಷದಿಂದ ಹೇಳಿದ್ದೀನಿ. ಇಡೀ ಎಲ್ಲ ಏನು ಮೂರು ಮಂದಿ ನಾಲ್ಕು ಮಂದಿ ಬಿ ಒಗಳು ಹೋದ್ರಲ್ಲ, ಅವ್ರೆಲ್ಲರಿಗೂ ಗಮನಕ್ಕೆ ತಂದಿದ್ದೀನಿ. ಮತ್ತೆ ಇಲ್ಲಿ ಅಧಿಕೃತವಾದಂತ ದಾಖಲೆ ಇದೆ. ನಾವು.